ಮೊಟ್ಟೆ ಬೇಕೆ ಮೊಟ್ಟೆ ಅಂತ ಮಾರುವ ಅಂತ ಇದ್ದೆ ಈಗ.
ಮಾರ್ಕ ಬಂದ್ಬಿಡು ಆಯ್ತು. ಹಾಯ್, ನೀವು ನೋಡ್ತಾ ಇದ್ದೀರಾ village ladies cooking.
ಹಾಯ್, ನೀವು ನೋಡ್ತಾ ಇದ್ದೀರಾ village ladies Cooking.
ನಾನು ಪೂರ್ಣಿಮಾ.
ನಾನು ಪೂಜಾ.
ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ.
ಇವತ್ತಿನ ಸ್ಪೆಷಲ್ ಮೊಟ್ಟೆ ಕೈಮಾ ಸಾಂಬಾರ್ ಮಾಡ್ತಾ ಇದ್ದೀವಿ. ಹೆಂಗ್ ಮಾಡ್ತೀವಿ ಅಂತ ತೋರಿಸ್ತೀವಿ, ಬನ್ನಿ.
ಬನ್ನಿ. ಕಾಯಿ ಸರಿ ಅಂದರೆ ಕಾಯಿ ತಿಂತಾ ಇದೀಯಾ?
ಏನು ನೀನು ಈರುಳ್ಳಿ ತಿನ್ನು, ಯಾರು ಬೇಡ ಅಂದರು. ಶುಂಠಿ ತಿನ್ನು.
ಸಾರು ಆದ್ಮೇಲೆ ತಿಂತೀನಿ ಈರುಳ್ಳಿ.
ಒಂದು ಮೊದಲೇ ತಿಂತೀನಿ.
ತಿನ್ನಾಯ್ತು, ಹೊಟ್ಟೆ ತುಂಬಿಸ್ಕೊಬಿಡಿ ಇವಾಗಿಯೇ, ಆಮೇಲೆ ತಿನ್ಬೇಡ.
ನೀನು ನೋಡಿದೆ ಮೊಟ್ಟೆ ಕೈಮಾ ನಾನೇ ತಿಂದಾಕ್ಬಿಡುವ ಅಂತ.
ಈರುಳ್ಳಿ ನೋಡಿ ಪೂಜೆ ಎಷ್ಟು ಚಿಕ್ಕದಾಗಿ ಎಷ್ಟು ಚೆನ್ನಾಗವೆ.
ನೋಡಿ, ಇದನ್ನ ಮೊಟ್ಟೆನ ಬೇಯಿಸ್ಬಿಟ್ಟು ಇವಾಗ ನೀಟಾಗಿ ಎಡ್ಕೋತಾ ಇದ್ದೀವಿ. ಇದನ್ನ ಆಮೇಲೆ ತುರ್ಕೋಬೇಕು.
ಫಸ್ಟು ತುರಿವೆ ಎಡೆ ಈಗ ಮೊದಲು, ಆಮೇಲೆ ಹೇಳುವೆ. ಇನ್ನೂ ಎಡಿಲೇ ಇಲ್ಲ.
ನೋಡಿ, ಮೊಟ್ಟೆ ಸಿಪ್ಪೆನೆಲ್ಲ ನೀಟಾಗಿ ಎಡ್ಕೊಂಡಿದ್ದೀವಿ. ಇವಾಗ ಇದ್ರಲ್ಲಿ ತುರ್ಕೋತಾ ಇದ್ದೀವಿ. ಈಗ ಪುಣಿ
ಬೇಡ
ನೀನು ನೋಡಿದೆ ತಿನ್ಬಿಡುವ ಅಂತ ಬಂದ್ಬಿಟ್ಟು ಕೊಟ್ಬಿಡ್ತೀನಿ.
ತಿನ್ನುವಂಗಿದ್ರಲ್ಲಿ ಹಿಂಗೆ ಬಾಯಿಗೆ ಎಸ್ಕೊಂಡು ಆತ ತಿರಿಕ ತಿನ್ಕೋಬೋದು.
ನೋಡಿದ್ರಾ ಹೆಂಗೆ ಮಾಡ್ತಾಳೆ ಅಂತ?
ಐತೆ ಅದು
ಆಯ್ತು ಕಣೆ,
ಇಷ್ಟು ಬೇಗ ಕೈ ಇದು ಮಾಡ್ಕೊಬಿಟ್ಟು ಆಮೇಲೆ ಹುಷಾರು.
ಸಖತ್ ಫಾಸ್ಟ್. ನೋಡ್ಬೇಕೆ ಹೆಂಗೈತದೆ ಅಂತ. ಬಾಯಲ್ಲಿ ನೋಡ್ಬಾ,
ನನಗೆ ಕಾಣಿಸ್ತಾ ಇದೆ, ಅವ್ರು ಕಾಣ್ಬೇಕಲ್ಲ.
ಅವ್ರನ್ನೇ ಇದ್ ಬಾನು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಒಳಗಡೆ ಅಲ್ವೇ?
ಒಳ್ಳೆ ನೂಡಲ್ಸ್ ಬರ್ತದಲ್ಲ ಹಂಗೆ ಬರ್ತದೆ.
ಪೂಜಾ ಒಳಗೆ ನೋಡಿ ಈಗ ಹಿಂಗೆ ಎತ್ತು ಪಿಲ್ಲರ್ ಥರ ಆಗಿರ್ತದೆ, ಆದರೆ ಅದು ಹಂಗೆ ನಿಂತ್ಕೋವಲ್ತು. ಹಿಂಗೆ ಎತ್ತಕ್ಕೆಲ್ಲ ಕೆಳಗೆ ಚೆಲ್ಲೋಯ್ತದೆ.
ನಮ್ಗೆ ಗೊತ್ತೇ ಇರ್ಲಿಲ್ವಂತೆ.
ಕ್ಯಾಮ್ರಾ ಮುಂದಕ್ಕೆ ಕರಿ,
ಕರಿ ನೀನು.
ಬತ್ತಾದ ನೋಡು ಕ್ಯಾಮ್ರಾ. ಏ ಏ ನಿಧಾನ ನಿಧಾನ, ಏ ಐಫಿಲ್ ಟವಲ್ ಥರ ಟವಲ್ ಅಂತ ಇದ್ದೀನಿ. ಏ ಏ ಪೂಜಾ ಹುಷಾರು ನಿಧಾನ, ಕಟ್ಟಡ ಕಟ್ಟಿದ್ದಿ ಚೆನ್ನಾಗೆ. ಒಂದೇ ಸತಿಗೆ ಮಟಾಶ್ ಮಾಡ್ಬಿಟ್ಟಿ ಕಣವ.
ತುದಿ ಗಂಟ ಬಂದಿದ್ರೆ ಚೆನ್ನಾಗಾಗೋದು ಅಲ್ವೇ?
ಬಿಳಿಸ್ಲೇ ಬಿಳಿಸ್ಲೇ ಇದ್ದಾಯ್ತು.
ಬೀಳಿಸು ಉಂಟಿಸು. ಸಖತ್ತಾಗದಲ್ವೇ? ಒಳ್ಳೆ ನೂಡಲ್ಸ್ ಥರ ಕಾಣಿಸ್ತದೆ.
ತಿನ್ಕೋ. ಇದಕ್ಕೆ ಚಿಲ್ಲಿ ಪೌಡ್ರುನೂ ಸಾಲ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊ ತಿನ್ಕೊಬಿಡು.
ಹಂಗೆ ಹಾಕ್ಬಿಟ್ಟು ತಿನ್ಕೊಂತ ಸಲಾಡ್ ಥರ.
ಸಾಕಿದ್ದು ಜಾಗ ಎಲ್ಲ ಸ್ಪೇಸ್ ಇಲ್ಲ, ಎತ್ಕೊ. ಮೊಟ್ಟೆ ಕೈಮಾ ಉಂಡೆ ಸಾಂಬಾರ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದೀವಿ ಅಂತ ಹೇಳ್ತಾ ಇದ್ದೀವಿ, ನೋಡ್ಕೊಳ್ಳಿ. ಬೇಯಿಸಿ ತುರಿದಿಟ್ಕೊಂಡಿರೋ ಮೊಟ್ಟೆ, ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸು, ಜೀರಿಗೆ, ಚಕ್ಕೆ ಲವಂಗ, ಟೊಮೊಟೊ, ಹುರ್ಗಡ್ಲೆ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ, 3 ಹಸಿ ಮೊಟ್ಟೆ, ಎಣ್ಣೆ, ಕಾಯಿ ತುರಿ ಮತ್ತು ಸಾಂಬಾರು ಪುಡಿ. ಮೊಟ್ಟೆ ಕೈಮಾ ಉಂಡೆ ಸಾಂಬಾರ್ಗೆ ಮಸಾಲೆ ರುಬ್ಬಿಸ್ಕೊಂಡು ಬರೋದಕ್ಕೆ ಏನೇನು ಹಾಕ್ತಾ ಇದೀವಿ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲು ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೀನಿ, ಸ್ವಲ್ಪ ಚಕ್ಕೆ ಲವಂಗ ಹಾಕ್ತಾ ಇದ್ದೀನಿ, 1 ಸ್ಪೂನ್ ಜೀರಿಗೆ ಹಾಕ್ತೀನಿ, 2 ಸ್ಪೂನ್ ಮೆಣಸು, ಮತ್ತು ಒಂದು ಉಂಡೆಯಷ್ಟು ಈರುಳ್ಳಿ ತಗೋತಾ ಇದ್ದೀನಿ, ಒಂದು ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ನೋಡಿ ಇಷ್ಟು ಶುಂಠಿ, ಕೊತ್ತಂಬರಿ ಸೊಪ್ಪು,
ತಗೋ ಮೂರನ್ನೂ ಒಟ್ಟಿಗೆ ಹೇಳ್ಬಿಡು.
ಧನಿಯಾ ಪುಡಿ, ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ. ಒಂದು ಸ್ವಲ್ಪ ಮಟನ್ ಸಾಂಬಾರು ಪುಡಿ ಮನೇಲೇ ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕ್ತಾಯಿದ್ದೀನಿ. ಒಂದು 3 ಸ್ಪೂನ್ ಹಾಕಿದ್ದೀನಿ.
ನೀನು ಇನ್ನೇನು ಡೈಲಾಗ್ ಹೇಳ್ತೀಯ ಅಂತ ಹೇಳೋನೆ, ನೀಟಾಗಿ ತಗೊಂಡೋಗಿ ರುಬ್ಬಿಸ್ಕೊ ಬಂದ್ಬಿಡು ಅಂತ ಹೇಳ್ತೀಯ.
ಹೌದು.
ಅದಕ್ಕೆ ನಾನು ಹೇಳ್ಬಿಟ್ಟೆ ಮೊದಲೇ ಕೊಡು.
ಹೊರಡು, ಬೇಗ ಬಾ.
ಸರಿ ಬಾಯ್.
ಬಾಂಡ್ಲಿ ಕಾದಿದೆ, ಇವಾಗ ಎಣ್ಣೆ ಹಾಕ್ತಾ ಇದ್ದೀನಿ.
ಎಣ್ಣೆ ಕಾದಿದೆ, ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಫ್ರೈ ಆಗಿದೆ, ಇವಾಗ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ತಾ ಇದ್ದೀನಿ.
ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಇವಾಗ ರುಬ್ಕೊಂಬಂದಿರೋ ಮಸಾಲೆ ಹಾಕ್ತಾ ಇದ್ದೀನಿ. ನೋಡಿ, ಸಾಂಬಾರಿಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ.
ಮೊದಲೇ ತುರಿದಿಟ್ಕೊಂಡಿರೋ ಮೊಟ್ಟೆಗೆ ಇವಾಗ ಒಂದು ಮೊಟ್ಟೆ ಹಾಕ್ತಾ ಇದ್ದೀನಿ, ಹಸಿ ಮೊಟ್ಟೆನ.
ಏನ್ಕೆ ಉಂಡೆ ಕಟ್ ಮಡಿಕೋಕೆ ಅಂತ ಹೇಳ್ಬೇಕು.
ಏನ್ ಹೇಳು, ಕೈಮ ಉಂಡೆ ಮಾಡು
ಕೈಮ ಉಂಡೆಗೆ ಉಂಡೆ ಮಾಡ್ಕೊಳ್ಳೋಕೆ.
ಹೇಳು ನೀನು ಇದೆಯಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಮತ್ತೆ ಹುರಿಗಡಲೆ ಪೌಡ್ರ್ ಹಾಕ್ತಾ ಇದ್ದೀನಿ. ಮತ್ತೆ ಸಾಂಬಾರ್ಗೆ ಮಸಾಲೆ ರುಬ್ಬಿದ್ವಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಪೂಜಾ ತಕೊ, ಮಕ್ಕ ಕೊಡ್ತೀನಿ, ಬೆಳ್ಳಗೈತಿ, ಕಲರಾಗೈತಿ.
ಬೇಡ, ನನಗೆ ಕಲರೇ ಸಾಕು, ನೀನೇ ಹಾಕು.
ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಕಡ್ಡಿ ತಗೊಳ್ಳಿಲ್ಲ, ಮತ್ತೆ ಎಲೆಗಳಿರುತ್ತಲ್ಲ ಅದನ್ನ ಮಾತ್ರ ತಗೊಂಡಿದ್ದೀನಿ.
ಏನ್ಕೆ
ಕಡ್ಡಿ ಆದ್ರೆ ಕೈಮ ಒಡೆದೋಯ್ತದೆ, ಅದಕ್ಕೆ ಬರೀ ಎಲೆ ತಗೊಂಡಿದ್ದೀನಿ.
ಸಣ್ಣ ಕಟ್ ಮಾಡಬೇಕು.
ಏನೂ ಇಲ್ಲ, ಚೆನ್ನಾಗಿ ಕಾಣಿಸ್ತದೆ ಎಲೆ. ಕಲ್ಸಿಗ
ನೋಡಿ, ಈಗ ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಕಲ್ಸ್ಕೊತಾ ಇದ್ದೀನಿ.
ಅದು ನೋಡಿದ್ರೆ ಏನೋ ಒಂಥರ ಇದು ನೋಡ್ದಂಗೆ ಆಯ್ತದೆ, ಮ್ಯಾಗಿ ಥರ.
ಮೊಟ್ಟೆ ಕೈಮಾ ಉಂಡೆ ರೆಡಿಯಾಗಿದೆ. ಪೂರ್ಣಿಮಾ ಅವ್ರು ಸವಿಯಲು ಸಿದ್ಧವಾಗಿದ್ದಾರೆ.
ಹಿಂಗೆ ತಿನ್ಬಿಡ್ತೀನಿ ಬಿಟ್ರೀಗ.
ನೀನು ಅದಕ್ಕೆ ಮುಂದೆ ಬಂದು ಕೂತಿದ್ದೆ ಉಂಡೆ ಕಟ್ಟೋಕೆ.
ದಪ್ಪ ಕಟ್ತಾ ಇದ್ದೀನಿ ತಗೋ ಆನು. ಅದು ಎಷ್ಟು ಬೇಗ ಕಟ್ತಾ ಇದೀ?
ಆಡು ಉಂಡೆ ಇದು. ಬಿಸಿ ಬಿಸಿ ತಕೊಬಿಟ್ಟು ಫಾಸ್ಟಾಗಿ ಕಟ್ತಾ ಇರ್ತಾರೆ ನೋಡು.
ನೋಡಿ, ಸಾಂಬಾರ್ ಕುದೀತಾ ಇದೆ. ಈಗ ಉಂಡೆ ಮಾಡ್ಕೊಂಡಿರೋ ಮೊಟ್ಟೆ ಕೈಮಾ ಹಾಕ್ತಾ ಇದೀವಿ.
ನೋಡಿ, ಕೈ ಮೇಲೆ ಮೇಲ್ ಬಂದಿದೆ, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇವಾಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಪೂಜಾ ನೋಡಿ ಹೆಂಗ್ ಸೂಪರ್ ಆಗದೆ.
ಇಳಿಸ್ಕೊ ಈಗ, ಆಯ್ತು ಕಣ.
ಇಳಿಸ್ಕೊ, ಬಟ್ಟೆ ತರಬೇಕು.
ಹಂಗೆ ಮೊಟ್ಟೆ ಕೈಮಾ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಎಷ್ಟು ಹಾಕಿದ್ರು ಬೇಡ ಅನ್ನೋಳೀಗ.
ಆಹಾ, ಯಾಕೆ ಸುಳ್ಳು ಹೇಳಿ?
ಇನ್ನೇನು ಎಲ್ಲನೂ ಹಾಕ್ತೀನಿ, ಹಂಗೂ ಬೇಡ ಅನ್ನೋಳು. ಸಾಕು ಅಂತಲೇ ಅನ್ನೋದಿಲ್ಲ ಅವಳು. ಏನು ಈ ಥರ ತೇಲ್ಬಿಟ್ಟು ಬಂದ್ಬಿಟ್ಟವಲ್ಲ ಮ್ಯಾಕೆ.
ಈ ಥರ ರಸಗುಲ್ಲ ಥರ ಕಾಣಿಸ್ತಾ ಇದೆ. ಅದು ಸ್ವೀಟು, ಇದು ಖಾರ ಅಷ್ಟೆ.
ಖಾರ
ಒಂದು ಕೈಮಾ ಉಂಡೆನೂ ಒಡೆದೋಗ್ಲಿಲ್ಲ, ಎಲ್ಲ ಕರೆಕ್ಟಾಗಿ ಆಗವೆ.
ಮೊಟ್ಟೆ ಕೈಮಾ ಸಾಂಬಾರ್ ರೆಡಿಯಾಗಿದೆ. ಇವಾಗ ಟೇಸ್ಟ್ ಮಾಡ್ತಾ ಇದ್ದೀವಿ.
ಮಾಡು ಬೇಗ, ನೀನು ತಾನೇ ಅವಾಗಿಂದ ಎತ್ಕೋ ನೀನೇ ಮೊದಲು.
ನಾನೇ ಫಸ್ಟು.
ಆಯ್ತು.
ಏನು ಸಾಫ್ಟ್ ಸಾಫ್ಟ್ ಆಗದೆ,
ಏ ಸುಡ್ತಾ ಇಲ್ವಾ ನಿನಗೆ?
ಅದಕ್ಕೆ ಬೌಲ್ ಇಟ್ಕೊಂಡಿರೋದು.
ನಾನೇ ಕೊಟ್ಟಿತ್ತು, ಕೈಯೇ ಸುಟ್ಟೋಯ್ತು.
ಆ ಮೊಟ್ಟೆ ತುರಿದಿರೋದು ನೋಡಿ ಹಂಗೆ ಐತೆ, ಆದ್ರೂ ಕಟ್ಟಾಗ್ಲಿಲ್ಲ ಅವು. ನಾವ್ ಹೆಂಗ್ ರೌಂಡಕ್ಕೆ ಹಾಕಿದೋ ಹಂಗೆ ಅವೆ.
ಯಾಕೆ ಹೇಳು? ಹಸಿ ಮೊಟ್ಟೆ ಕೋಟಿಂಗ್ ಕೊಟ್ಟಿದ್ದೀವಲ್ಲ ಅದಕ್ಕೆ. ಪೂಜಾ ಸುಡ್ತಾ ಇದೆ.
ಬೆಣ್ಣೆ
ಬಾಯಲ್ಲಿ ಇಟ್ಟರೆ ಮಾತ್ರ ಮಗಿದೆ ಬೇಡ, ಹೋಯ್ತಾ ಇರ್ತದೆ.
ನುಣ್ಣಗೆ ಒಳಗೆ ಹೋಯ್ತಾ ಇದೆ.
ಪಾಪ ಅಲ್ಲಿಲ್ದೇ ಇರೋರ್ಗೆ ಮಾಡ್ಕೊಟ್ಬಿಟ್ರೆ ಖುಷಿ ಆಗೋಯ್ತಾರೆ.
ಚಿಕನ್ ಮಟನ್ ತಿನ್ನಲೇಬೇಕು ಅಂತ ಹೇಳಿ ಇದಿದ್ರೆ
ಸಖತ್ತಾಗೈತೆ ಟೇಸ್ಟ್ ಮಾತ್ರ. ನೋಡಿ, ನಾವು ವೈಟು ಎಗ್ ವೈಟು ತುರ್ದಿರೋದು ಹೆಂಗೈತೆ ಹಂಗೆ ಐತೆ.
ನೋಡಿ, ಎಷ್ಟು ನೀಟಾಗೈತೆ. ಒಂಥರ ಹುಲ್ಲುಲ್ ಥರ ಉದ್ದುದ್ದಕ್ಕೆ ಹಂಗಂಗೆ ಐತೆ.
ಅದು ಬಾಯಿಗೆ ಕಚ್ಚ ಕಚ್ಚ ಅಂತ ಗೀ ಫ್ಲೇವರ್ ಸಿಗ್ತದೆ. ಮತ್ತೆ ಅದು ಇದು ಭಂಡಾರ ಆಯ್ತಲ್ಲ, ಅದಂತೂ ಸ್ಮೂತ್ ಆಗ್ಬಿಟ್ಟೈತೆ.
ಹೊಗೆ ಕಡಿತಾ ಇದೆ ಹಂಗೆ.
ಮೊಟ್ಟೆಲಿ ಈ ಥರ ರೆಸಿಪಿ ಮಾಡಿದ್ರೆ ಮಾತ್ರ ತಿನ್ನೋರು ಕಳ್ದೋಯ್ತಾರೆ. ಮಕ್ಳಿಗೂ ಅಷ್ಟೇ ಮಾಡಿಕೊಟ್ಬಿಟ್ರೆ ಖುಷಿಯಾಗಿ ತಿಂತಾರೆ.
ಮೊಟ್ಟೆ ತಿನ್ನಲ್ಲ ಅನ್ನೋರ್ಗೆ ಈ ಥರ ಮಾಡ್ಕೊಡ್ಬೋದು.
ಅಲ್ಲ, ಕೆಲವು ಮಕ್ಕಳು ಭಂಡಾರ ತಿನ್ನಲ್ರು, ಅವ್ರಿಗೆ ಈ ಥರ ಮಾಡ್ಕೊಟ್ಬಿಟ್ರಂತೂ ಸೂಪರ್. ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಮುಂದಿನ ವೀಡಿಯೋದಾಗ ಸಿಗ್ತೀವಿ.
ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ.